के प्रक्रिया मैंने की थी ये लास्ट टाइम से केला अब भाई मैं ये नॉट ऑन सीन सर व्हेर्स इन फील्ड आई वाज डिस्ट्रीब्यूटिंग किड्स नो नो यू ड नॉट सीन इट आर यू ड नॉट सीन इट आई हैव डिस्ट्रीब्यूटेड मोहम्मदनी पट्टी इसमें मोहम्मदनी पट्टी यू नो अर्ली प्रेसिडेंट द्वारा माटाडते द्वारा माटाली यू ड नॉट सीन मी जनरल मोहम्मदनी पट्टी यू ड नॉट सीन मी वीडियो में यू मेट और नॉट सीन मोहम्मदनी पट्टी ನಮಸ್ಕಾರ ಸ್ನೇಹಿತರೆ ಇವತ್ತು ನಾನು ಅಲ್ಸರ್ ಲೇಕ್ ಶಿವಾಜಿನಗರ ಸಂಜೆ ಅಲ್ಸುರ್ ಲೇಕ್ ಅಂತ ಇದೆ ಅಲ್ಲಿ ವಾಕಿಂಗ್ ಮಾಡಬರುವಾಗ ಬಿಜೆಪಿ ಕ್ಯಾಂಡಿಡೇಟ್ ಎಂಪಿ ಸಿ ಮೋಹನ್ ಪಿ ಸಿ ಮೋಹನ್ ಹ್ಯಾಸ್ ಬಿನ್ ಎಲೆಕ್ಟೆಡ್ ಫ್ರಮ್ ದಿಸ್ ಬ್ಯಾಂಗ್ಳೂರ್ ಸೆಂಟ್ರಲ್ ತ್ರೀ ಟೈಮ್ಸ್ ಬಟ್ ವೆರಿ ಅನ್ಫಾರ್ಚುನೇಟ್ ಹೀ ಇಸ್ ನೆವರ್ ಬೀನ್ ಸೀನ್ ಇನ್ ದಿ ಕಾನ್ಸ್ಟಿಟ್ಯೂನ್ಸೀಸ್ ಇವನ್ ಡ್ಯೂರಿಂಗ್ ಕೋವಿಡ್ ಹಿ ವಾಸ್ ನಾಟ್ ಸೀನ್ ಅಂಡ್ ದಿಸ್ ಇಸ್ ಅಲ್ಸರ್ ಲೇಕ್ ದ ಲೇಕ್ ಕಂಡೀಷನ್ ಇಸ್ ಸೋ ಬ್ಯಾಡ್ ಐ ಜಸ್ಟ್ ಕ್ವಶನ್ ನಿಮ್ ಅವರಿಗೆ ಬರೀ ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೀನಿ ನೀವು ಎಷ್ಟು ಸಾರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಬಂದಿದ್ದೀರಾ ಎಷ್ಟು ಕೆಲಸ ಮಾಡಿದೀರಾ ಡ್ಯೂರಿಂಗ್ ಕೋವಿಡ್ ಎಷ್ಟು ಕೆಲಸ ಮಾಡಿದ್ದೀರಾ ಆಮೇಲೆ ಶಿವಾಜಿನಗರ್ ಕಡೆ ಅಲ್ಸುರ್ಲೆ ಕಡೆ ಎಷ್ಟು ಸಾರಿ ನೀವು ಬಂದಿದ್ದೀರಾ ಜನ ಪಿ ಸಿ ಮೋಹನ್ ಅಂದ್ರೆ ಯಾರಂತ ಕೇಳ್ತಾರೆ ಏನು ಮಾಡಿದೀರಾ ಅಂತ ಕೇಳಿದ್ರೆ ನಾನು ಇದು ಈ ಕೆಲಸಗಳೆಲ್ಲ ಮಾಡಿದೀನಿ ಅಂತ ಜನರಿಗೆ ಪ್ರಚಾರ ಮಾಡಿಕೊಂಡು ಕೊಟ್ಕೊಂಡು ಹೋಗ್ತಿದ್ದಾರೆ ಸೊ ಮೋರ್ ದೆನ್ ಟ್ವೆಂಟಿ ತೌಸಂಡ್ ಕಾಲ್ಸ್ ಆನ್ಸರ್ಡ್ ಅಂತ ಸಿಕ್ಸ್ ಹಂಡ್ರೆಡ್ ಹಾಸ್ಪಿಟಲ್ ಟ್ರಾನ್ಸ್ಫರ್ಸ್ ಮಾಡಿದಾರಂತೆ ಮೋರ್ ದೆನ್ ಫಾರ್ಟಿ ಏಟ್ ತೌಸಂಡ್ ಫುಡ್ ಕಿಟ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿದಾರಂತೆ ಅದು ಯಾವ ಕಡೆ ಎಲ್ಲಿ ಮಾಡಿದ್ದಾರೆ ಜನ ಇವಾಗ ಹೋಗ್ಬಿಟ್ಟು ಕೇಳಿದ್ರು ಪಿ ಸಿ ಮೋಹನ್ ಅಂದ್ರೆ ಅಂತ ಕೇಳ್ತಾರೆ ಇಂತಹ ಒಂದು ಎಂಪಿ ನಮ್ಮ ಬ್ಯಾಂಗ್ಳೂರ್ ಗೆ ಬೇಕಾ ಸೊ ಜನ ಎಚ್ಚರಿಸಿಕೊಳ್ಳಿ ಇಂತಹ ವ್ಯಕ್ತಿಗಳಿಗೆ ದಯವಿಟ್ಟು ವೋಟ್ ಹಾಕಕ್ ಹೋಗ್ಬೇಡಿ